ನಮಸ್ತೆ ಎಲ್ಲರಿಗೂ. ನಾನು ಇವತ್ತು ಹೋಮ್ ರೆಮಿಡಿನ ಮಾಡ್ತಾ ಇದ್ದೀನಿ. ಕಿವಿಗೆ ಸಂಬಂಧಪಟ್ಟ ಹಾಗೆ ಹೋಮ್ ರೆಮಿಡಿನ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ತುಂಬಾ ಕಿವಿ ನೋವಿಂದ ಬಳಲ್ತಿದ್ದೀರಾ ಹಾಗಿದ್ರೆ ಬನ್ನಿ, ಮನೆಯಲ್ಲಿರುವಂತಹ ಪದಾರ್ಥಗಳನ್ನ ಯೂಸ್ ಮಾಡಿಕೊಂಡು ಯಾವ ರೀತಿ ನಾವು ಹೋಮ್ ರೆಮಿಡಿನ ಮಾಡ್ಕೋಬಹುದು, ತಾತ್ಕಾಲಿಕವಾಗಿ ನಾವು ರೆಡಿ ಮಾಡ್ಕೋಬಹುದು. ಕಿವಿ ನೋವು ಬಂದಾಗ ಹಾಸ್ಪಿಟಲ್ಗೆ ಹೋಗಕ್ಕೆ ಆಗ್ತಾ ಇಲ್ವಾ? ಮನೆಯಲ್ಲೇ ಸುಲಭವಾಗಿ ನಾವು ಹೋಮ್ ರೆಮಿಡಿನ ಮಾಡ್ಕೋಬಹುದು, ಸಿಂಪಲ್ ಆಗಿ ಮಾಡ್ಕೋಬಹುದು. ಬನ್ನಿ ಆಗಿದ್ರೆ ಯಾವ ರೀತಿ ಮಾಡೋದು ಹೋಮ್ ರೆಮಿಡಿನ ಕಿವಿಗೆ ಸಂಬಂಧಪಟ್ಟ ಹಾಗೆ ಅಂತ ಈ ವಿಡಿಯೋದಲ್ಲಿ ನೋಡೋಣ.
ಕಿವಿಯ ಹೋಮ್ ರೆಮಿಡಿ ತಿಳ್ಕೊಳೋ ಮೊದಲು ಅದಕ್ಕಿಂತ ಮುಂಚೆ ಕಿವಿಯ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಸಹ ತಿಳಿದುಕೊಳ್ಳೋಣ. ಮಾನವರಲ್ಲಿ ಕಿವಿ ತುಂಬ ಪ್ರಮುಖವಾದ ಅಂಗ, ಆದರೆ ಅದು ತುಂಬ ಸೂಕ್ಷ್ಮವಾದ ಅಂಗವೂ ಹೌದು. ಹೀಗಿರುವುದರಿಂದ ಬಹಳ ಜಾಗರೂಕತೆಯಿಂದ ಕಾಪಾಡಿಕೊಳ್ಳಬೇಕು. ಹೊರಗಿನಿಂದ ತೋರುವ ಗಾಳಿ, ಧೂಳು ಕಿವಿಯ ತಮಟೆಯು ಒಡೆಯುವಂತೆ ಮಾಡುವುದು. ಆಗ ಅಲರ್ಜಿ, ಸೋಂಕು ಉಂಟಾಗುವುದು. ನಂತರ ಮುಂದಿನ ಸರದಿ ಕಿವಿ ನೋವು ಬರುತ್ತದೆ. ಕಿವಿ ನೋವಿಗೆ ಬಹಳ ಸೂಕ್ಷ್ಮವಾಗಿ ಚಿಕಿತ್ಸೆ ಕೊಡಿಸಬೇಕು. ಕಿವಿಯ ಒಳಗಡೆ ಏನಾಗಿದೆ ಎಂದು ನೋಡಲು ಜಾಗ ಸಾಲದು. ಕಿವಿಯ ಒಳಗಡೆ ಕಬ್ಬಿಣದ ಹೇರ್ಪಿನ್, ಕಡ್ಡಿ ಹಾಕಬಾರದು. ಕಾರಣ ಕಿವಿಯ ತಮಟೆ ತುಂಬ ಸೂಕ್ಷ್ಮ. ಆದ್ದರಿಂದ ಕಿವಿಗೆ ಕಡ್ಡಿ, ಏರ್ಪಿನ್ ಹಾಕಬಾರ್ದು. ತಮಟೆ ಒಡೆದು ಹೋದರೆ ಕಿವುಡು ಉಂಟಾಗುವುದು. ಕಿವಿಯ ಸಂರಕ್ಷಣೆಗೆ ಹಲವಾರು ಸಲಹೆಗಳನ್ನು ಸಹ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಇವಾಗ ಕಿವಿಗೆ ಸಂಬಂಧಪಟ್ಟ ಹೋಮ್ ರೆಮಿಡಿಯನ್ನು ತಿಳಿದುಕೊಳ್ಳೋಣ. ಅದರಲ್ಲಿ ಮೊದಲನೇದಾಗಿ, ಕಿವಿ ನೋವು ಬಂದಾಗ ಉಗುರು ಬೆಚ್ಚಗಿನ ಕೊಬ್ಬರಿ ಎಣ್ಣೆಗೆ ಜಜ್ಜಿದ ಬೆಳ್ಳುಳ್ಳಿಯನ್ನು ಹಾಕಿ ಎಣ್ಣೆಯನ್ನು ಸೋಸಿ ಕಿವಿಗೆ ಬಿಡಬೇಕು. ಆಗ ನೋವು ಶಮನವಾಗುವುದು, ಅಂದರೆ ಕಡಿಮೆಯಾಗುವುದು. ಎರಡನೇದಾಗಿ, ಕಿವಿಯಲ್ಲಿ ಇರುವೆ ಸೇರಿಕೊಂಡರೆ ಒಳಗಡೆ ಬುಳುಬುಳು ಎಂಬ ಶಬ್ದದೊಂದಿಗೆ ತುಂಬ ನೋವನ್ನು ಕೊಡುತ್ತದೆ. ಅಂಥ ಸಮಯದಲ್ಲಿ ಕಿವಿಗೆ ಉಪ್ಪು ಬೆರೆಸಿದ ನೀರನ್ನು ಬಿಡಬೇಕು. ನಾಲ್ಕಾರು ಹನಿ ನೀರು ಬಿಟ್ಟರೆ ಇರುವೆ ಸಾಯುವುದು, ನಂತರ ನೋವು ಕಡಿಮೆಯಾಗುತ್ತದೆ. ಇವಾಗ ಮೂರನೇದಾಗಿ, ಕಿವಿಯನ್ನು ಆಗಾಗ್ಗೆ ಸ್ವಚ್ಛಗೊಳಿಸಬೇಕು. ಉತ್ತಮವಾದ ಸಾಬೂನು ಬಳಸಿ ತೊಳೆಯಬೇಕು. ಮೃದುವಾದ ಬಟ್ಟೆಯಿಂದ ಕಿವಿಯನ್ನು ಒರೆಸಬೇಕು. ಧೂಳು ತುಂಬದಂತೆ ನೋಡಿಕೊಳ್ಳಬೇಕು. ಮತ್ತು ಇವಾಗ ನಾಲ್ಕನೇದಾಗಿ, ಕಿವಿಗೆ ಹಾಕುವ ಎಣ್ಣೆ ಸ್ವಚ್ಛವಾಗಿರಬೇಕು. ಐದನೇದು, ಕಿವಿ ನೋವು ಕಡಿಮೆಯಾಗಲು ಲಿಂಬೆ ರಸ, ತುಳಸಿ ರಸ, ಎಳ್ಳೆಣ್ಣೆಯನ್ನು ಸಮ ಪ್ರಮಾಣದಲ್ಲಿ ತೆಗೆದುಕೊಂಡು ಬಿಸಿ ಮಾಡಿ ತಣ್ಣಗಾದ ನಂತರ ಕಿವಿಗೆ ಹಾಕಬೇಕು. ಆಗ ಕಿವಿ ನೋವು ಸ್ವಲ್ಪ ಮಟ್ಟಿಗೆ ಕಡಿಮೆಯಾಗುತ್ತದೆ. ಆರನೇದಾಗಿ, ಲವಂಗ ಮತ್ತು ಬೆಳ್ಳುಳ್ಳಿ ಜಜ್ಜಿ ಕೊಬ್ಬರಿ ಎಣ್ಣೆಯಲ್ಲಿ ಕಾಯಿಸಿ ಎಣ್ಣೆಯನ್ನು ಶೋಧಿಸಬೇಕು. ಆ ಎಣ್ಣೆ ತಣ್ಣಗಾದ ನಂತರ ಕಿವಿಗೆ ಹಾಕಬೇಕು. ಆಗ ಕಿವಿ ನೋವು ಕಡಿಮೆಯಾಗುತ್ತದೆ. ಏಳನೇದಾಗಿ, ಕೊತ್ತಂಬರಿ ಸೊಪ್ಪಿನ ರಸಕ್ಕೆ ಜೇನುತುಪ್ಪ ಬೆರೆಸಿ ಪ್ರತಿದಿನ ಸೇವಿಸುತ್ತಿದ್ದರೆ ಕಿವಿಯ ಅನಾರೋಗ್ಯ ಕಡಿಮೆಯಾಗುವುದು. ಎಂಟನೇದಾಗಿ, ಕೆಲವು ಬಾರಿ ಶೀತದಿಂದ ಕಿವಿ ನೋವು ಬರುವುದು. ಆಗ ಈರುಳ್ಳಿಯನ್ನು ಜಜ್ಜಿ ಅದರ ರಸವನ್ನು ಬಿಸಿ ಮಾಡಿ ಕಿವಿಗೆ ಹಾಕಬೇಕು. ಆಗ ಶೀತದಿಂದ ಬಂದಿರುವ ಕಿವಿ ನೋವು ಕಡಿಮೆಯಾಗುವುದು.
ಇವಾಗ ಒಂಬತ್ತನೇದಾಗಿ ಕೊಬ್ಬರಿ ಎಣ್ಣೆಗೆ ಓಂ ಕಾಳನ್ನು ಹಾಕಿ ಕುದಿಸಬೇಕು. ಈ ಎಣ್ಣೆಯನ್ನು ಶೋಧಿಸಿ ಕಿವಿ ನೋವು ಬಂದವರಿಗೆ ಹಾಕಬೇಕು. ಆಗ ಕಿವಿ ನೋವು ಕಡಿಮೆಯಾಗುವುದು. 10ನೇದಾಗಿ ಹಾಗಾಗೆ ಅಭ್ಯಂಜನ ಸ್ನಾನ ಅಂದರೆ ಎಣ್ಣೆ ಸ್ನಾನನ ಮಾಡುವುದರಿಂದ ಕಿವಿಯ ಆರೋಗ್ಯ ಚೆನ್ನಾಗಿರುವುದು. ಮುಖದಲ್ಲಿರುವ ಕಣ್ಣು, ಕಿವಿ, ಗಂಟಲು ಒಂದಕ್ಕೊಂದು ಸೇರಿಕೊಂಡಿವೆ. ಒಂದರ ಆರೋಗ್ಯ ಕೆಟ್ಟರೆ ಬೇರೆ ಅಂಗವೂ ಸಹ ಅನಾರೋಗ್ಯಕ್ಕೆ ಒಳಗಾಗುವುದು. ಹೀಗಾಗಿ ಕಣ್ಣು, ಕಿವಿ, ಮೂಗು ಒಂದೇ ತಾಯಿಯ ಮಕ್ಕಳಂತೆ ಎಂದು ಹೇಳಬಹುದು. ಇದರಲ್ಲಿ ಗಮನಿಸುವಾದ ಕೆಲವು ಅಂಶಗಳು ಏನೆಂದರೆ, ಕಿವಿ, ಗಂಟಲು, ಮೂಗು, ಕಣ್ಣುಗಳು ಅವಳಿ ಸೋದರಿಯರಂತೆ ಇರುವರು. ಒಬ್ಬರಿಗೆ ರೋಗ ಬಂದರೆ ಮತ್ತೊಬ್ಬರು ಅನಾರೋಗ್ಯಕ್ಕೆ ಒಳಗಾಗುವರು. ಕಿವಿ ತುಂಬ ಸೂಕ್ಷ್ಮವಾದ ಅಂಗ. ಇವಾಗ 10 ಹೋಮ್ ರೆಮಿಡಿಯನ್ನು ತಿಳ್ಕೊಂಡಿದ್ದೀರಾ. ಈ ಹೋಮ್ ರೆಮಿಡಿ ಯೂಸ್ಫುಲ್ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನಷ್ಟು ರೆಮಿಡೀಸ್ ಮತ್ತು ರೆಸಿಪಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದು ಮನೆ ಮದ್ದು ಮಾತ್ರ. ಕಿವಿ ನೋವು ಹೆಚ್ಚಾದರೆ ಅಥವಾ ಕಡಿಮೆ ಆಗದಿದ್ದರೆ ದಯವಿಟ್ಟು ಡಾಕ್ಟರನ್ನು ಸಂಪರ್ಕಿಸಿ.
ಈ ಹೋಮ್ ರೆಮಿಡಿ ನಿಮಗೆ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಹಾಕುವಂತ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬಂದು ತಲುಪುತ್ತೆ, ನೀವೇ ಮೊದಲು ನೋಡಬಹುದು. ಇವತ್ತಿನ ಹೋಮ್ ರೆಮಿಡಿನ ನೀವು ಸಹ ಯೂಸ್ ಮಾಡಿ, ತುಂಬಾನೇ ಯೂಸ್ಫುಲ್ ಇರುತ್ತೆ, ತುಂಬಾನೇ ಯೂಸ್ಫುಲ್ ಇದೆ. ಇದು ನನಗೆ ಅಮ್ಮ ಹೇಳ್ಕೊಟ್ಟಿರುವಂತ ಹೋಮ್ ರೆಮಿಡಿ, ತುಂಬಾನೇ ಯೂಸ್ಫುಲ್ ಇದೆ.
ಎಲ್ಲ ಸಮಯದಲ್ಲೂ ಹಾಸ್ಪಿಟಲಿಗೆ ಹೋಗೋಕ್ಕಾಗಲ್ಲ. ಆವಾಗ ನಮಗೆ ನೋವು ಬೇಗ ಕಡಿಮೆ ಆಗಬೇಕು ಅಂದರೆ ಮನೆಯಲ್ಲಿರುವಂಥ ಪದಾರ್ಥಗಳನ್ನು ಉಪಯೋಗ ಮಾಡಿಕೊಂಡು ಯೂಸ್ ಮಾಡಿಕೊಂಡು ಮಾಡ್ಕೊಳ್ಳಿ, ತುಂಬ ಬೇಗ ಕಡಿಮೆ ಆಗುತ್ತೆ. ಹಿಂದಿನ ಕಾಲದಲ್ಲಿ ಪ್ರತಿಯೊಂದಕ್ಕೂ ಹಾಸ್ಪಿಟಲಿಗೆ ಹೋಗ್ತಾ ಇರಲಿಲ್ಲ. ಮನೆಯಲ್ಲೇ ಇರುವಂಥ ಪದಾರ್ಥಗಳನ್ನು ಉಪಯೋಗ ಮಾಡಿಕೊಂಡು ಹೋಮ್ ರೆಮಿಡಿನ ರೆಡಿ ಮಾಡ್ತಾಯಿದ್ರು. ಹಾಗಾಗಿ ಆರೋಗ್ಯನೂ ಸಹ ತುಂಬ ಚೆನ್ನಾಗಿ ಇರ್ತಿತ್ತು. ಈ ಹೋಮ್ ರೆಮಿಡಿ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಂಡಿರ್ತೀನಿ. ಮತ್ತೆ ಭೇಟಿಯಾಗೋಣ ಮುಂದಿನ ರೆಸಿಪಿಯೊಂದಿಗೆ ಹಾಗೂ ಹೋಮ್ ರೆಮಿಡಿಯೊಂದಿಗೆ. Thank you for watching.